ನಮಸ್ತೆ ಗೆಳೆಯರೇ, ಕರುನಾಡ ಫಾಸ್ಟ್ ಸಮಾಚಾರ ನ್ಯೂಸ್ಗೆ ಸ್ವಾಗತ. ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟ ಸರ್ಕಾರ, ಈ ಬಾರಿ ಖಾತೆಗೆ ಹೋಗುತ್ತೆ ಡಬಲ್ ಹಣ. ಹೇಗೆ ಅಂತೀರಾ? ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ರೈತರಿಗೆ ಗುಡ್ ನ್ಯೂಸ್ ಸಿಕ್ಕಿದ್ದು, ಈ ಬಾರಿ ಖಾತೆಗೆ ಡಬಲ್ ಹಣ ಬರಲಿದೆ ಎಂದು ಸರ್ಕಾರವೊಂದು ಹೇಳಿದೆ. ಹೇಗೆ ಎಂಬುದನ್ನು ತಿಳಿಯಲು ಸಂಪೂರ್ಣ ಈ ವಿಡಿಯೋವನ್ನು ನೋಡಿ. ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ ಇದುವರೆಗೆ 14 ಕಂತುಗಳಲ್ಲಿ, ಅಂದರೆ ಒಟ್ಟು 16 ಕಂತುಗಳಲ್ಲಿ ದೇಶಾದ್ಯಂತ ಹಣ ಬಿಡುಗಡೆಯಾಗಿದೆ. ಮತ್ತು ಇದರ ಪ್ರಯೋಜನವನ್ನು ಈಗಾಗಲೇ ದೇಶಾದ್ಯಂತ ಕೋಟಿಗಟ್ಟಲೆ ರೈತರು ಪ್ರಯೋಜನವನ್ನು ಪಡೆದುಕೊಳ್ತಾ ಇದ್ದಾರೆ. ಇದೀಗ ಸರ್ಕಾರ ಕಿಸಾನ್ ಸೊಮ್ಮು pm kisan 17ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಿದೆ ಎಂದು ಈಗ ಸರ್ಕಾರ ತಿಳಿಸಿದೆ. ಈ ಹಿಂದೆ ಫೆಬ್ರವರಿ 28ರಂದು ರೈತರ ಬ್ಯಾಂಕ್ ಖಾತೆಗೆ 16ನೇ ಕಂತಿನ ಹಣ ಬಂದಿದೆ. ವರದಿಗಳ ಪ್ರಕಾರ ದೇಶದ ಕೋಟಿಗಟ್ಟಲೆ ರೈತರ ಹಣವನ್ನು ಅವರ ಖಾತೆಗೆ ಹಾಕಲಾಗಿದೆ, ಅಂದರೆ ಜಮಾ ಮಾಡಿದ್ದೇವೆ ಎಂದು ಸರ್ಕಾರ ಹೇಳಿತ್ತು. 17ನೇ ಬಿಡುಗಡೆಯ ಕಂತುಗಳನ್ನು ಜೂನ್ 5ರ ನಂತರ ರೈತರ ಖಾತೆಗೆ ಜಮಾ ಮಾಡಲಿದ್ದಾರೆ ಎಂದು ಸರ್ಕಾರ ಹೇಳಿಕೊಂಡಿದೆ. ಆದರೆ ಇನ್ನೂ ಅಧಿಕೃತ ಘೋಷಣೆ ಹೊರಬಿದ್ದಿಲ್ಲ. ದೇಶದ ರೈತರಿಗೆ ಆರ್ಥಿಕ ನೆರವು ನೀಡಲು ಕೇಂದ್ರ ಸರ್ಕಾರ kisan samman nidhi yojana ಜಾರಿಗೊಳಿಸಿತ್ತು. ಈ ಯೋಜನೆಯಡಿ ಕೇಂದ್ರ ಸರ್ಕಾರವು ದೇಶದ ಅರ್ಹ ರೈತರಿಗೆ ತಲಾ 2,000ರಂತೆ ಮೂರು ಸಮಾನ ಕಂತುಗಳಲ್ಲಿ ತಲಾ 2,000ದಂತೆ 6,000 ಹಣವನ್ನು ನೀಡುತ್ತದೆ. ನೀವು pm kisan ಯೋಜನೆಯ ಫಲಾನುಭವಿಗಳನ್ನು ಆಗಿದ್ದರೆ ಮುಂದಿನ ಕಂತು ಪಡೆಯಲು ನೀವು ಈ kyc ಪಡೆಯಬೇಕು. ಹಾಗಾದರೆ ನೀವು ಇನ್ನೂ ಈ ಮಹತ್ವದ ಕೆಲಸವನ್ನು ಮಾಡಿದ್ದರೆ ಆಗಿದ್ದರೆ ನಿಮಗೆ ತಡ ಮಾಡದೆ ಹಿಂದೆ ಆ ಕೆಲಸ ಮಾಡಿ. ನಿಮಗೆ ಅಮೌಂಟ್ ಬಂದು ನಿಮ್ಮ ಖಾತೆಗೆ ಬೀಳುತ್ತೆ. 17ನೇ ಕಂತಿನ ಅಮೌಂಟನ್ನು ನಿಮ್ಮ ಖಾತೆಗೆ ಬೀಳಬೇಕಾದರೆ ನೀವು ಈ ಯೋಜನೆಯನ್ನು ಕಂತುಗಳಲ್ಲಿ ವಾರ್ಷಿಕವಾಗಿ 6,000ವನ್ನು ನೀಡಲಾಗುತ್ತದೆ. ನೀವು pm kisan Yojana ಫಲಾನುಭವಿಯಾಗಿದ್ದರೆ ಮುಂದಿನ ಕಂತು ಪಡೆಯಲು ನೀವು ಈಗಲೇ ಹೋಗಿ ಈ kyc ಮಾಡಿಸಬೇಕು. ಹಾಗಿದ್ದರೆ ನೀವು ಇನ್ನೂ ಈ ಮಹತ್ವದ ಕೆಲಸವನ್ನು ಮಾಡಿಲ್ಲದಿದ್ದರೆ ತಡ ಮಾಡದೆ ಹಿಂದೆ ಮಾಡಿ. ನೀವು ಇದನ್ನು ಮಾಡದಿದ್ದರೆ ನೀವು pm kisan Samman ಯೋಜನೆಯ 17ನೇ ಕಂತಿನ ಪ್ರಯೋಜನವನ್ನು ಕಳೆದುಕೊಳ್ಳಬಹುದು.